ಝಕಾತ್ ಬಗ್ಗೆ ಬಹಳ ಮುಖ್ಯವಾದ ಮಾಹಿತಿ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ. ಝಕಾತ್ ಎಂದರೆ ಏನು? ಝಕಾತ್ ಯಾರ ಮೇಲೆ ಫರ್ಜ್ ಆಗಿದೆ? ಯಾವ ವಸ್ತುಗಳ ಮೇಲೆ ಝಕಾತ್ ಇದೆ? ಝಕಾತ್ ನೀಡಬೇಕೆಂದರೆ ನಮ್ಮ ಬಳಿ ಎಷ್ಟು ಬಂಗಾರ ಇರಬೇಕು, ಎಷ್ಟು ಬೆಳ್ಳಿ ಇರಬೇಕು, ನಮ್ಮ ಬಳಿ ನಗದಿ ಹಣ ಎಷ್ಟಿದ್ದರೆ ಝಕಾತ್ ನಾವು ನೀಡಬೇಕು, ನಮ್ಮ ಬಳಿ ಮಾಲೆ ತಿಜಾರತ್ ಅಂದರೆ ವ್ಯಾಪಾರ ಮಾಡುವ ಸಾಮಗ್ರಿಗಳು, ವಸ್ತುಗಳು ಎಷ್ಟು ಇದ್ದರೆ ಝಕಾತ್ ನಮ್ಮ ಮೇಲೆ ಫರ್ಜ್ ಆಗುತ್ತದೆ. ಈ ಎಲ್ಲ ಮಾಹಿತಿಗಳನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡಲಿದ್ದೇನೆ. ಈ ಎಲ್ಲ ಪ್ರಶ್ನೆಗಳ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಕೇಳಲಿಕ್ಕೆ ಸಿಗುತ್ತದೆ. ಬಹಳ ಇಂಪಾರ್ಟೆಂಟ್ ಆದ ವಿಡಿಯೋವಾಗಿದೆ. ಸ್ವಲ್ಪ ವಿಡಿಯೋ ದೊಡ್ಡದಾಗಬಹುದು, ಕೊನೆಯ ತನಕ ತಪ್ಪದೆ ನೋಡಿ. ಝಕಾತ್ ಇಸ್ಲಾಮಿನ ಮೂರನೇ ಆಧಾರ ಸ್ತಂಭವಾಗಿದೆ. ಕುರ್ಆನಿನಲ್ಲಿ ಝಕಾತಿನ ಬಗ್ಗೆ ಒಂದು ಸಾರಿಯಲ್ಲ, ಎರಡು ಸಾರಿಯಲ್ಲ, 47 ಸಾರಿ ಝಕಾತ್ ಬಗ್ಗೆ ಉಲ್ಲೇಖವಾಗಿದೆ. ನಮಾಜಿನಂತಹ ದೊಡ್ಡ ಆರಾಧನೆಯೊಂದಿಗೆ 32 ಸಾರಿ ಝಕಾತ್ ನೀಡುವ ಬಗ್ಗೆ ತಾಕೀತು ನೀಡಲಾಗಿದೆ. ಝಕಾತ್ ಫರ್ಜ್ ಆಗಿದೆ, ಕುರ್ಆನಿನಿಂದ ಸಾಬೀತಿದೆ. ಇದನ್ನು ತಿರಸ್ಕರಿಸಿದವನು ಕಾಫಿರಾಗುತ್ತಾನೆ. ಯಾರ ಮೇಲೆ ಝಕಾತ್ ಫರ್ಜ್ ಆಗಿದೆ ಅವರು ಝಕಾತ್ ನೀಡಲಿಲ್ಲ ಎಂದರೆ ಪರಲೋಕದಲ್ಲಿ ಅವರಿಗೆ ಕಠಿಣವಾದ ಶಿಕ್ಷೆಗಳಿವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಝಕಾತ್ ಎಂದರೆ ನಮ್ಮ ಸಂಪತ್ತಿನ 40ನೇ ಭಾಗ ಶರೀಯತ್ ಸೂಚಿಸಿದ ಪ್ರಕಾರ ಅಲ್ಲಾಹನಿಗಾಗಿ ಬಡವರಿಗೆ, ನಿರ್ಗತಿಕರಿಗೆ ದಾನ ಮಾಡುವುದು ಝಕಾತ್ ಆಗಿದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಎಷ್ಟು ವಸ್ತುಗಳ ಮೇಲೆ ಝಕಾತ್ ಇದೆ? ನಂಬರ್ 1 ಬಂಗಾರದ ಮೇಲೆ, ನಂಬರ್ 2 ಬೆಳ್ಳಿಯ ಮೇಲೆ, ನಂಬರ್ 3 ಮಾಲೆ ತಿಜಾರತ್ ಅಂದರೆ ವ್ಯಾಪಾರ ಮಾಡುವ ಸಾಮಗ್ರಿಗಳ ಮೇಲೆ, ನಂಬರ್ 4 ಸಾಯಿಮಾ ಪ್ರಾಣಿಗಳ ಮೇಲೆ. ಈಗ ಝಕಾತ್ ಯಾರು ನೀಡಬೇಕು? ಝಕಾತ್ ಯಾರ ಮೇಲೆ ಕಡ್ಡಾಯವಾಗಿದೆ? ನಂಬರ್ 1 ಮುಸಲ್ಮಾನ್ ಆಗಿರಬೇಕು, ನಂಬರ್ 2 ಮುಕ್ತನಾಗಿರಬೇಕು, ಗುಲಾಮನಾಗಿರಬಾರದು, ನಂಬರ್ 3 ಪ್ರಾಯಪೂರ್ತಿಯಾಗಿರಬೇಕು, ಬಾಲಿಗಾಗಿರಬೇಕು, ನಂಬರ್ 4 ಪ್ರಜ್ಞೆ ಉಳ್ಳವರಾಗಿರಬೇಕು, ಹುಚ್ಚರ ಮೇಲೆ ಝಕಾತ್ ಕಡ್ಡಾಯ ಇಲ್ಲ. ನಂಬರ್ 5 ನಿಸಾಬ್, ಸಾಹಿಬೆ ನಿಸಾಬ್ ಆಗಿರಬೇಕು. ಪ್ರತಿಯೊಬ್ಬ ಮುಕ್ತನಾಗಿರುವ, ಪ್ರಾಯಪೂರ್ತಿ ಇರುವ, ಪ್ರಜ್ಞೆ ಇರುವ ಪ್ರತಿಯೊಬ್ಬ ಮುಸಲ್ಮಾನ ಮೇಲೆ ಝಕಾತ್ ಫರ್ಜ್ ಆಗಿದೆ. ಆದರೆ ಈ ಶರಾಯಿತ್ಗಳನ್ನು ಒಳಗೊಂಡಿರಬೇಕು. ನಂಬರ್ 1 ಸಾಹಿಬೆ ನಿಸಾಬ್ ಆಗಿರಬೇಕು, ನಂಬರ್ 2 ಸಾಹಿಬೆ ನಾಮಿಯಾಗಿರಬೇಕು, ನಂಬರ್ 3 ನಿಸಾಬ್ ಅವನ ಅಧೀನದಲ್ಲಿ ಇರಬೇಕು, ನಂಬರ್ 4 ಅವನು ದಿನನಿತ್ಯ ಜೀವನದ ಅಗತ್ಯಕ್ಕಿಂತ ಹೆಚ್ಚು ನಿಸಾಬ್ ಹೊಂದಿರಬೇಕು, ನಂಬರ್ 5 ನಿಸಾಬ್ನ ಮೇಲೆ ಪೂರ್ತಿ ಒಂದು ವರ್ಷ ಕಳೆದಿರಬೇಕು, ನಂಬರ್ 6 ನಿಸಾಬ್ ಸಾಲದಿಂದ ಮುಕ್ತಿಯಾಗಿರಬೇಕು. ಪ್ರೀತಿಯ ಸಹೋದರರೇ, ಈಗ ನೀವು ಕೇಳಬಹುದು, ಏನಪ್ಪ ಇದು ನಿಸಾಬ್ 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 ಎಂದು ಹೇಳುತ್ತಾ ಇದ್ದಾರೆ. ಈಗ ಮಾಲಿಕೆ ನಿಸಾಬ್ ಯಾರು, ನಿಸಾಬ್ ಎಂದರೆ ಏನು? ನೋಡಿ, ಯಾರ ಬಳಿ 7.5 ತೊಲೆ ಬಂಗಾರ ಅಥವಾ ಅದಕ್ಕಿಂತ ಹೆಚ್ಚು ಇದ್ದರೆ, ಅಥವಾ 52.5 ತೊಲೆ ಬೆಳ್ಳಿ ಅಥವಾ ಅದಕ್ಕಿಂತ ಹೆಚ್ಚು ಇದ್ದರೆ, ಮತ್ತು ಅವನ ಬಳಿ ಕ್ಯಾಶ್ ಇದ್ದರೆ, ಅಂದರೆ ಅದು 52 ತೊಲೆ ಬೆಳ್ಳಿಯ ಮೌಲ್ಯಕ್ಕೆ ಸರಿಸಮ ಅಥವಾ ಅದಕ್ಕಿಂತ ಹೆಚ್ಚು ನಗದು ಹಣ ಇದ್ದರೆ, ಅಥವಾ ಮಾಲೆ ತಿಜಾರತ್ ಅಂದರೆ ವ್ಯಾಪಾರ ಮಾಡುವ ಸಾಮಗ್ರಿಗಳು, ಸಾಮಾನುಗಳು ಆ ವ್ಯಕ್ತಿಯ ಬಳಿ ಇವೆ, ಆ ವಸ್ತುಗಳ ವ್ಯಾಲ್ಯೂ 52.5 ತೊಲೆ ಬೆಳ್ಳಿಯ ಮೌಲ್ಯಕ್ಕೆ ಸರಿಸಮ ಅಥವಾ ಅದಕ್ಕಿಂತ ಹೆಚ್ಚು ಅವನ ಬಳಿ ಇದ್ದರೆ ಅಂಥವರು ಮಾಲಿಕೆ ನಿಸಾಬ್ ಅಥವಾ ಸಾಹಿಬೆ ನಿಸಾಬ್ ಆಗುತ್ತಾರೆ. ಇಂಥವರ ಮೇಲೆ ಝಕಾತ್ ಕಡ್ಡಾಯವಾಗಿದೆ. ಪ್ರಿಯ ಸಹೋದರರೇ, ಝಕಾತ್ ಕೊಡಬೇಕೆಂದರೆ ನಮ್ಮ ಬಳಿ ಎಷ್ಟು ಬಂಗಾರ ಇರಬೇಕು? ಕೇವಲ ಬಂಗಾರ ಇದೆ, ಬಂಗಾರ ಬಿಟ್ಟು ಬೆಳ್ಳಿ ಇಲ್ಲ, ಕ್ಯಾಶ್ ನಗದಿ ಹಣ ಸಹ ಇಲ್ಲ, ಮಾಲೆ ತಿಜಾರತ್ತು ನಮ್ಮ ಬಳಿ ಇಲ್ಲ, ಕೇವಲ ಬಂಗಾರ ಇದೆ. ಎಷ್ಟು ಬಂಗಾರ ಇದ್ದರೆ ಝಕಾತ್ ಕೊಡಬೇಕು? ಕೆಲವರು ಕೇಳ್ತಾರೆ, ನಮ್ಮ ಬಳಿ 4 ತೊಲೆ ಇದೆ, 5 ತೊಲೆ ಇದೆ, 6 ತೊಲೆ ಇದೆ, ನಮ್ಮ ಮೇಲೆ ಝಕಾತ್ ಇದೆಯಾ? ನೋಡಿ, ನಿಮ್ಮ ಬಳಿ ಕೇವಲ ಬಂಗಾರ ಇದೆ, ಬೇರೆ ಏನೂ ಇಲ್ಲ, ಬಂಗಾರ ಮಾತ್ರ ಇದ್ದರೆ ಆಗ ಆ ಬಂಗಾರ 7.5 ತೊಲೆ ಅಥವಾ ಅದಕ್ಕಿಂತ ಜಾಸ್ತಿ ಇದ್ದರೆ ಮಾತ್ರ ಝಕಾತ್ ನೀಡಬೇಕು. ಇಲ್ಲದಿದ್ದರೆ 7.5 ತೊಲೆಕ್ಕಿಂತ ಕಡಿಮೆ ಇದ್ದರೆ ನೀವು ಝಕಾತ್ ನೀಡುವ ಹಾಗೆ ಇಲ್ಲ. ಇನ್ನೊಂದು ಮಾತು ನೆನಪಿಡಿ, ನಿಮ್ಮ ಬಳಿ 7.5 ತೊಲೆ ಇದೆ, ಅದಕ್ಕಿಂತ ಜಾಸ್ತಿ ಇದೆ, ಆದರೆ ನಿಮಗೆ ಸಾಲ ಇದೆ. ಅದರಲ್ಲಿ ಸಾಲ ನಾವು ಮೈನಸ್ ಮಾಡಬೇಕು. ನಮ್ಮ ಸಾಲ ಎಷ್ಟಿದೆ ಅದನ್ನು ಮೈನಸ್ ಮಾಡಿದರೆ ಉಳಿದ ಈಗ ಬಂಗಾರ ಎಷ್ಟಿದೆ ಅದು 7.5 ಅಥವಾ 7.5 ತೊಲೆಕ್ಕಿಂತ ಜಾಸ್ತಿ ಇದ್ದರೆ ಆಗ ನಿಮ್ಮ ಮೇಲೆ ಝಕಾತ್ ಕಡ್ಡಾಯವಾಗುತ್ತದೆ. 7.5 ತೊಲೆಗಿಂತ ಕಡಿಮೆ ಇದ್ದರೆ ನಿಮ್ಮ ಮೇಲೆ ಝಕಾತ್ ಕಡ್ಡಾಯವಾಗುವುದಿಲ್ಲ. ಈಗ ಒಬ್ಬ ವ್ಯಕ್ತಿಯ ಬಳಿ ಕೇವಲ ಬೆಳ್ಳಿ ಇದೆ, ಬಂಗಾರ ಇಲ್ಲ, ನಗದು ಹಣ ಇಲ್ಲ, ಮಾಲೆ ತಿಜಾರತ್ ಇಲ್ಲ, ವ್ಯಾಪಾರದ ವಸ್ತುಗಳಿಲ್ಲ ಎಂದರೆ ಅವನ ಬಳಿ 52.5 ತೊಲೆಗಿಂತ ಅಥವಾ ಅದಕ್ಕಿಂತ ಜಾಸ್ತಿ ಬೆಳ್ಳಿ ಇದ್ದರೆ ಮಾತ್ರ ಝಕಾತ್ ಕೊಡಬೇಕು. ಇಲ್ಲದಿದ್ದರೆ ಅವನ ಮೇಲೆ ಝಕಾತ್ ಫರ್ಜ್ ಇಲ್ಲ. ಇಲ್ಲಿ ಸಹ ನೀವು ಕ್ಯಾಲ್ಕುಲೇಷನ್ ಮಾಡಬೇಕು. ನಿಮ್ಮ ಬಳಿ 52.5 ತೊಲೆ ಬೆಳ್ಳಿ ಇದೆ, ಆದರೆ ನಿಮಗೆ ಸಾಲ ಇದ್ದರೆ ಅದರಲ್ಲಿ ನೀವು ಮತ್ತೆ ಮೈನಸ್ ಮಾಡಬೇಕು. ಮೈನಸ್ ಮಾಡಿ ಎಷ್ಟು ಉಳಿಯುತ್ತದೆ ನೋಡಬೇಕು. ನಿಮ್ಮ ಸಾಲವನ್ನು ನೀವು ತೆಗೆದ ನಂತರವೂ ಸಹ 52.5 ತೊಲೆ ಬೆಳ್ಳಿ ಇದೆ ಮತ್ತು ಆ ಒಂದು ಅದಕ್ಕಿಂತ ಜಾಸ್ತಿಯೂ ಸಹ ಇದ್ದರೆ ಆಗ ನೀವು ಝಕಾತ್ ಕೊಡಬೇಕು. ಅದಕ್ಕಿಂತ ಕಡಿಮೆ ಇದ್ದರೆ ನೀವು ಝಕಾತ್ ಕೊಡುವ ಹಾಗೆ ಇಲ್ಲ. ಒಬ್ಬ ವ್ಯಕ್ತಿಯ ಬಳಿ ಬಂಗಾರ ಇಲ್ಲ, ಬೆಳ್ಳಿ ಇಲ್ಲ, ವ್ಯಾಪಾರದ ಸಾಮಾನುಗಳಿಲ್ಲ, ಅವನ ಬಳಿ ಕ್ಯಾಶ್ ಮಾತ್ರ ಇದೆ, ನಗದು ದುಡ್ಡು ಮಾತ್ರ ಇದೆ. ಅವನ ಬಳಿ ಇರುವ ನಗದು ದುಡ್ಡು 52.5 ತೊಲೆಗೆ ಸರಿಸಮ ಅಥವಾ ಅದಕ್ಕಿಂತ ಹೆಚ್ಚು ಇದ್ದರೆ ಆಗ ಅವನ ಮೇಲೆ ಫರ್ಜ್ ಆಗುತ್ತದೆ, ಝಕಾತ್ ನೀಡುವುದು ಫರ್ಜ್ ಆಗುತ್ತದೆ. ಈಗ 52.5 ತೊಲೆಗಿಂತ ಕಡಿಮೆ ಇದ್ದರೆ ಅವನ ಮೇಲೆ ಝಕಾತ್ ಇಲ್ಲ. ನೋಡಿ, ಉದಾಹರಣೆಗೆ ಈಗಿನ ಕಾಲದಲ್ಲಿ 52.5 ತೊಲೆಗೆ ದುಡ್ಡೆಷ್ಟಾಗುತ್ತದೆ? 40,000ಕ್ಕಿಂತ ಸ್ವಲ್ಪ ಹೆಚ್ಚಾಗುತ್ತದೆ. ಈಗ ಸಾಲವನ್ನು ತೆಗೆದು ಆ ಒಂದು 40,000 ತನಕ ನಮಗೆ ಉಳಿದರೆ ಅಥವಾ ಅದಕ್ಕಿಂತ ಹೆಚ್ಚು ಇದ್ದರೆ ಆ ಒಂದು 40,000ಕ್ಕೆ ಒಂದು ವರ್ಷ ಪೂರ್ತಿಯಾಗಬೇಕು. ಆಗ ಮಾತ್ರ ನಮ್ಮ ಮೇಲೆ ಝಕಾತ್ ಫರ್ಜ್ ಆಗುತ್ತದೆ. ಅದಾದ ನಂತರ ಪ್ರೀತಿಯ ಸಹೋದರರೇ, ಒಬ್ಬ ವ್ಯಕ್ತಿಯ ಬಳಿ ಬಂಗಾರ ಇಲ್ಲ, ಬೆಳ್ಳಿ ಇಲ್ಲ, ಕ್ಯಾಶ್ ನಗದು ಹಣ ಸಹ ಇಲ್ಲ, ಆದರೆ ವ್ಯಾಪಾರದ ಸಾಮಾನುಗಳಿವೆ, ಅಂಗಡಿಯಲ್ಲಿ ಸಾಮಾನುಗಳು ಮಾರುವ ಸಾಮಾನುಗಳಿವೆ. ಆ ಒಂದು ಅಂಗಡಿಯಲ್ಲಿರ್ತಕ್ಕಂತಹ ಸಾಮಾನುಗಳು 52.5 ತೊಲೆಗೆ ಬೆಲೆ ಬಾಳುವ ಸರಿಸಮ ಅಥವಾ ಅದಕ್ಕಿಂತ ಹೆಚ್ಚು ಇದ್ದರೆ ಝಕಾತ್ ಕಡ್ಡಾಯವಾಗುತ್ತದೆ. ಈಗ ಕೆಲವರ ಬಳಿ ಸ್ವಲ್ಪ ಬಂಗಾರ ಇದೆ, ಸ್ವಲ್ಪ ಬೆಳ್ಳಿ ಇದೆ, ಕೆಲವು ನಗದು ಕ್ಯಾಶ್ ಇದೆ, ಅದಾದ ನಂತರ ವ್ಯಾಪಾರದ ಸ್ವಲ್ಪ ಸಾಮಾನು ಇದೆ. ಈಗ ಅವನ್ನೆಲ್ಲವನ್ನು ಒಟ್ಟಿಗೆ ಸೇರಿಸಿ ನಾವು ಕೂಡಿಸಬೇಕು. ಕೂಡಿಸಿದಾಗ 52.5 ತೊಲೆ ಬೆಳ್ಳಿಗೆ ಬೆಲೆ ಬಾಳುವ ಸರಿಸಮವಾದ ಅವನಲ್ಲಿ ಆ ಒಂದು ದುಡ್ಡು ಇದ್ದರೆ ಝಕಾತ್ ಕೊಡಬೇಕು. ಸರಿಸಮವಾಗದಿದ್ದರೆ ಅವನಿಗೆ ಝಕಾತ್ ಇರುವುದಿಲ್ಲ. ಪ್ರೀತಿಯ ಸಹೋದರರೇ, ಈ ಎಲ್ಲ ವಿಷಯಗಳಲ್ಲಿ ಒಂದನ್ನು ನಾವು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಸಾಲ ಇದ್ದರೆ ಸಾಲವನ್ನು ತೆಗೆದು ಉಳಿದ ದುಡ್ಡನ್ನು ನಾವು ಕ್ಯಾಲ್ಕುಲೇಷನ್ ಮಾಡಬೇಕು. ಬಂಗಾರವಾಗಲಿ, ವ್ಯಾಪಾರದ ಸಾಮಾನುಗಳಾಗಲಿ, ಅವನ ಬಳಿ ಕ್ಯಾಶ್ ಇದ್ದರೆ ಆಗ ಅವನು ಸಾಲಗಾರನಿದ್ದರೆ ಎಷ್ಟು ಸಾಲ ಅವನು ಮಾಡಿದ್ದಾನೆ, ಆ ಎಲ್ಲ ಸಾಲವನ್ನು ನಾವೇನು ಮಾಡಬೇಕು, ಅದರಲ್ಲಿ ಕಳೆಯಬೇಕು. ಅದಾದ ನಂತರ ನಾವು ಕೂಡಿಸಿದರೆ ಕೊನೆಗೆ ಉಳಿದ ಆ ಒಂದು ದುಡ್ಡು 52.5 ತೊಲೆಗೆ ಬೆಲೆ ಬಾಳುವ ವ್ಯಾಲ್ಯೂ ಆಗುವ 40,000 ರೂಪಾಯಿ ಇದ್ದರೆ ಅದರ ಮೇಲೆ ಒಂದು ವರ್ಷ ಪೂರ್ತಿಯಾದರೆ ಮಾತ್ರ ಆಗ ಅವನ ಮೇಲೆ ಝಕಾತ್ ಕಡ್ಡಾಯವಾಗುತ್ತದೆ, ಝಕಾತ್ ಕೊಡಬೇಕು. ಪ್ರೀತಿಯ ಸಹೋದರರೇ, ಕೊನೆಯ ವಿಷಯ, ಈಗ ಎಲ್ಲ ಲೆಕ್ಕಾಚಾರ ಆದ ನಂತರ ನಮ್ಮ ಮೇಲೆ ಝಕಾತ್ ಕಡ್ಡಾಯವಾದರೆ, ಫರ್ಜ್ ಆದರೆ, ನಾವು ಸಾಹಿಬೆ ನಿಸಾಬಾದರೆ ಯಾವ ರೀತಿ ನಾವು ಝಕಾತನ್ನು ತೆಗೆಯಬೇಕು, ಎಷ್ಟು ಝಕಾತನ್ನು ತೆಗೆಯಬೇಕು ನೋಡಿ. ಕ್ಯಾಲ್ಕುಲೇಷನ್ ಆದ ನಂತರ, ಲೆಕ್ಕಾಚಾರ ಆದ ನಂತರ ನಿಮಗೆ ಈಗ ಎಷ್ಟು ಮೊತ್ತ ಉಳಿಯುತ್ತದೆ, ನೀವು ಎಷ್ಟು ದುಡ್ಡಿಗೆ ಝಕಾತ್ ನೀಡಬೇಕು ಅಷ್ಟು ಮೊತ್ತಕ್ಕೆ 40ರಿಂದ ನಾವು ಭಾಗಾಕಾರ ಮಾಡಬೇಕು, 40ರಿಂದ ಡಿವೈಡೆಡ್ ಬೈ ಮಾಡಬೇಕು. ಈಗ ಬಂದಿರುವ ಹಣವನ್ನು 2.5% ನಾವು ಝಕಾತ್ ನೀಡಬೇಕಾಗಿರುತ್ತದೆ. ಬಂದಿರುವ ಆ ಒಂದು ಡಿವೈಡ್ ಮಾಡಿರುವುದರಿಂದ ಬಂದಿದ್ದ ಹಣವನ್ನು ನಾವು ಯಾರು ಝಕಾತಿನ ಹಕ್ಕುದಾರರಾಗಿದ್ದಾರೋ ಅವರಿಗೆ ನಾವು ನೀಡಬೇಕು. ಇನ್ಶಾ ಅಲ್ಲಾ ಬರುವ ಒಂದು ವಿಡಿಯೋಗಳಲ್ಲಿ ನಾವು ಯಾರಿಗೆ ಝಕಾತ್ ನೀಡಬೇಕು ಎಂದು ತಿಳಿದುಕೊಳ್ಳೋಣ.